ಅವರ್ nature life ಇಗೆ welcome. ಇವತ್ತು ನಾನು ನಿಮ್ಮ ಹತ್ತಿರ ಹಂಚಿಕೊಳ್ಳಲು ಬಂದಿರುವ ವಿಷಯ ಪ್ರತಿ ಜೀವಿ ಉಪಯೋಗಿಸುವ ನೀರು. ನಾವು ಪ್ರತಿದಿನ ನೀರು ಕುಡಿತಲೇ ಇರುತ್ತೇವೆ, ಆದರೆ ಅದರ ಉಪಯೋಗ ತಿಳಿದಿರುವುದಿಲ್ಲ. ನಾವು ಕುಡಿಯುವ ನೀರು ಹಲವು ಬಗೆಯದು. ಫಿಲ್ಟರ್ ನೀರು, ಬಿಸಿ ನೀರು, ನಿಂಬು ನೀರು, ಶುಂಠಿ ನೀರು, ಪುದೀನ ನೀರು, ಇನ್ನೂ ಹತ್ತು ಹಲವು. ಆದರೆ ನಮಗೆ ತಿಳಿದಿಲ್ಲ ಯಾವ ನೀರಿನಿಂದ ಅತಿ ಉಪಯೋಗ ಅಂತ. ಎಸ್, ಇವತ್ತು ನಿಜವಾದ ನೀರಿನ ಬೆಲೆ ಬಗ್ಗೆ ತಿಳಿದುಕೊಳ್ಳುವ. ನಮಗೆ ಈಗಿನ ಕಾಲದಲ್ಲಿ ಪರಿಶುದ್ಧವಾದ ನೀರು ಸಿಗುವುದು ತುಂಬಾ ಕಷ್ಟ. 2-3 ದಿನ ಸ್ಟೋರ್ ಮಾಡಿದ ನೀರನ್ನೇ ನಾವು ಕುಡಿತಾ ಇದ್ದೇವೆ. ಯಾರಿಗೆ ಬಾವಿಯಿಂದ ತೆಗೆದು ನೀರು ಸಿಗುತ್ತದೋ ಅದನ್ನು ನೇರವಾಗಿ ಕುಡಿಯಿರಿ. ಹೌದು, ಇದನ್ನು ಯಾವ ರೀತಿಯಾಗಿ ಫಿಲ್ಟರ್ ಮಾಡುವ ಅಥವಾ ಕುದಿಸುವ ಅವಶ್ಯಕತೆ ಇರುವುದಿಲ್ಲ. ಬಾವಿಯಿಂದ ತೆಗೆದು ನೀರಿನಷ್ಟು ಪರಿಶುದ್ಧವಾದುದು ಇನ್ಯಾವುದೂ ಇಲ್ಲ. ಇದು ನಮ್ಮ ದೇಹದಲ್ಲಿ ಯಾವುದೇ ತೊಂದರೆ ಇದ್ದರೂ ದೂರ ಮಾಡುತ್ತದೆ. ಹಿಂದಿನ ಕಾಲದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಬಾವಿಯಿಂದ ಒಂದು ಕೊಡಪಾನ ನೀರು ತಂದಿಡುತ್ತಾರೆ. ಮತ್ತು ಮನೆ ಮಂದಿ ಎಲ್ಲರೂ ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ಮೊದಲು ನೀರು ಕುಡಿಯುತ್ತಾರೆ. ಇದರಿಂದ ನಮ್ಮಲ್ಲಿ ಯಾವ ಕಾಯಿಲೆನೂ ಬರುವುದಿಲ್ಲ ಮತ್ತು ನಮ್ಮಲ್ಲಿ ಯಾವುದೇ ಕಾಯಿಲೆಗಳಿದ್ದರೂ ದೂರವಾಗುತ್ತದೆ. ಸುಸ್ತು, ಕೈಕಾಲು ಜಗಿತ, ಹೊಟ್ಟೆ ಉರಿ, ಎದೆ ಉರಿ, ಮೋಷನ್ ಆಗದೇ ಇರುವುದು, ತಲೆ ಸುತ್ತು, ಇನ್ನೂ ಹತ್ತು ಹಲವು ಕಾರಣಗಳಿಗೆ ಈ ನೇರವಾಗಿ ಕುಡಿಯುವ ತಣ್ಣಗಿನ ನೀರು ಪರಿಹಾರವಾಗಿರುತ್ತದೆ. ನಮ್ಮ ಆರೋಗ್ಯ ನಮ್ಮ ಆಯುಷು.